ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಹತ್ಯೆ ಖಂಡಿಸಿ ಚಿತ್ರದುರ್ಗದಲ್ಲಿ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಹೇಳಿಕೆ ನೀಡಿದ್ದಾರೆ. ಬಾಂಗ್ಲಾದೇಶಕ್ಕೆ ಪಾಕಿಸ್ತಾನದಿಂದ ಶಸ್ತ್ರಾಸ್ತ್ರ ರವಾನೆ ಮಾಡಲಾಗುತ್ತಿದೆ. ಆದರೆ ಆ ಶಸ್ತ್ರಾಸ್ತ್ರಗಳು ಬಳಕೆಯಾಗುವುದು ನಮ್ಮ ಹಿಂದೂಗಳ ಮೇಲೆ ಎಂದರು. ಇದಕ್ಕೆ ಪೂರಕವಾಗಿ ನಾವು ಬಾಂಗ್ಲಾದೇಶಕ್ಕೆ ಗಾರ್ಮೆಂಟ್ಗಳಿಗೆ ಭಾರತದಿಂದ ರಫ್ತಾಗುವ ರಾ ಮೆಟೀರಿಯಲ್ ಹಾಗೂ ವಿದ್ಯುತ್ ಸರಬರಾಜು ಹಾಗೂ ಕಚ್ಚಾ ವಸ್ತುಗಳು ಸರಬರಾಜು ಮಾಡುವುದು ನಮ್ಮ ಸರ್ಕಾರ ನಿಲ್ಲಿಸಬೇಕು. ಬೆನ್ನಿಗೆ ಹೊಡೆಯುವುದಕ್ಕಿಂತ ಹೊಟ್ಟೆ ಮೇಲೆ ಹೊಡೆಯಬೇಕು ಎಂಬ ಗಾದೆಯಂತೆ ಆ ನಿಟ್ಟಿನಲ್ಲಿ ಬಾಂಗ್ಲಾದೇಶದ ಮೇಲೆ ಮಾಡಬೇಕಿದೆ. ನಮ್ಮ ಧರ್ಮದ ಮಠಾಧೀಶರು ಶಾಂತಿಪ್ರಿಯರು ಎಂದರು. ವರದಿ tv7 kannada.
ಶಸ್ತ್ರಾಸ್ತ್ರಗಳು ಪಾಕಿಸ್ತಾನಕ್ಕೆ ಹೋಗುತ್ತೆ, ಪಾಕಿಸ್ತಾನದಿಂದ ಅಕ್ರಮವಾಗಿ ಬಾಂಗ್ಲಾದೇಶಕ್ಕೆ ಬರ್ತವೆ. ಅದು ಉಪಯೋಗ ಆಗೋದು ನಮ್ಮ ಹಿಂದೂಗಳ ಮೇಲೆ ಅನ್ನುವಂಥ ಗಮನ ಮತ್ತು ಆ ಒಂದು ಸಂದರ್ಭ ಮತ್ತು ಆ ವಿಷಯ ನಮಗೆಲ್ಲರಿಗೂ ಕೂಡ ತಿಳಿದಿರುವಂಥದ್ದು. ಇದಕ್ಕೆ ಪೂರಕವಾಗಿ ನಾವು ಏನು ಮಾಡ್ಬೋದು? ಇವತ್ತು ಆ ದೇಶ ಗಾರ್ಮೆಂಟ್ ವ್ಯವಸ್ಥೆನಲ್ಲಿ ಒಂದು ಬಹುದೊಡ್ಡ ವ್ಯಾಪಾರವನ್ನು ಹೊಂದಿದೆ. ಅದಕ್ಕೆ ರಾ ಮೆಟೀರಿಯಲ್ಸ್ ಹೋಗುವಂಥದ್ದು ನಮ್ಮ ದೇಶದಿಂದಲೇ. ನಮ್ಮ ದೇಶದಿಂದ ಅನೇಕ ಕಂಪನಿಗಳು ಅವರಿಗೆ ವಿದ್ಯುತ್ತನ್ನು ಸರಬರಾಜು ಮಾಡುತ್ತೆ, ನೇಪಾಳದಿಂದ ವಿದ್ಯುತ್ತನ್ನು ಸರಬರಾಜು ಮಾಡುತ್ತೆ. ಬೇರೆ ಬೇರೆ ಕೈಗಾರಿಕೋದ್ಯಮಗಳಿಗೆ ಬೇಕಾಗಿರುವಂಥ ಎಲ್ಲ ಕಚ್ಚಾ ವಸ್ತುಗಳು ನಮ್ಮ ದೇಶದಿಂದ ಹೋಗ್ತವೆ ಅನ್ನುವಂಥದ್ದು. ಈ ಮೂಲಕವಾಗಿ ನಾವು ಒಂದಿಷ್ಟು ಕ್ರಮವನ್ನು ಕೈಗೊಂಡ್ರೆ ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಅವರು ಸಹಜವಾಗಿಯೇ ಬೆನ್ನಿಗೆ ಹೊಡೆಯೋದಕ್ಕಿಂತ ಹೊಟ್ಟೆ ಮೇಲೆ ಹೊಡಿಬೇಕಂತ ಹಳ್ಳಿ ಭಾಷೆ ಏನಿದೆಯಲ್ಲ, ಆ ನಿಟ್ಟಿನಲ್ಲಿ ಮಾಡಿದ್ರೆ ಬಾಂಗ್ಲಾದೇಶದವರು ಸದ್ಯದ ಮಟ್ಟಿಗೆ ಅವರು ಒಂದಿಷ್ಟು ತಗ್ಗಬಹುದು ಅವರ ಒಂದು ಕ್ರಮಗಳಲ್ಲಿ ಅನ್ನುವಂಥ ಮಾತು ನಮ್ಮದಾಗಿದೆ ಅನ್ನುವಂಥದ್ದು. ಜೊತೆ ಜೊತೆಗೆ ನಮ್ಮ ಧರ್ಮದ ಯಾವುದೇ ಮಠಮಾನ್ಯಗಳು ಅಥವಾ ಸನ್ಯಾಸಿಗಳು ಅದು ಯಾವುದೇ ದೇಶದಲ್ಲಾದರೂ ಕೂಡ ಶಾಂತಿಯನ್ನು ಬಯಸುವಂಥವ್ರು. ಅವರು ಕೋವಿಡ್ ಸಂದರ್ಭದಲ್ಲಿ ಚಿನ್ಮಯಿ ಕೃಷ್ಣದಾಸ್.